ವಿರೋಧಿ ಈ ಮನುಸ್ಮೃತಿಯನ್ನ ನಾವು ಸುಡುವ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಸಿ ಟಿ ರವಿ ಅವರ ಬಗ್ಗೆ ಈಗಾಗಲೇ ಅದು ತನಿಖೆ ನಡೀತಾ ಇದೆ. ಅವರು ಏನು ಕೋರ್ಟಿನ ಒಂದು ತೀರ್ಪಿನ ಪ್ರಕಾರ ಹೊರಗಡೆ ಬಂದಿದ್ದಾರೆ. ಸತ್ಯಾಂಶ ಹೊರಗಡೆ ಬರಬೇಕು. ಆದ್ರೆ ಇದೇನಂದ್ರೆ ಹೆಣ್ಣಿನ ಬಗ್ಗೆ ಯಾವುದೇ ಬಿಜೆಪಿ ಆಗ್ಲಿ ಅಥವಾ ಈ ಮನು ಸ್ಮೃತಿ ಏನ್ ಇಟ್ಕೊಂಡಾರ ಅವ್ರಿಗೆ ಹೆಣ್ಣಿನ ಮಹಿಳಾ ಕುಲದ ಬಗ್ಗೆ ಅವ್ರಿಗೆ ಅಂತ ಒಳ್ಳೆ ಭಾವನೆಗಳಿಲ್ಲ. ನೀವಾಗ್ಲೇ ನೋಡಿದ್ದೀರಿ.
ಬಂಧಿಸಿ,
ಅಮಿತ್ ಶಾ ಬಂಧಿಸಿ,
ಗಡಿಪಾರು ಮಾಡಬೇಕು, ಗಡಿಪಾರು ಮಾಡಬೇಕು. ಗೂಂಡ ಕೇಂದ್ರ ಸಚಿವ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಗೂಂಡ ಕೇಂದ್ರ ಸಚಿವ ಅಮಿತ್ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ,
ಗೂಂಡ ಕೇಂದ್ರ ಸಚಿವ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅಮಿತ್ ಶಾ ಲುಚ್ಚಾ ಹೈ, ಅಮಿತ್ ಶಾ ಲುಚ್ಚಾ ಹೈ, ಅಮಿತ್ ಶಾ ಲುಚ್ಚಾ ಹೈ, Amit Shah four twenty, Amit Shah four twenty.
ಜಯವಾಗಲಿ,
ಜಯವಾಗಲಿ, ಚಿರಾಯುವಾಗಲಿ,
ಜಯವಾಗಲಿ, ಜಿಂದಾಬಾದ್, ಚಿರಾಯುವಾಗಲಿ, ಚಿರಾಯುವಾಗಲಿ,
ಅಂಬೇಡ್ಕರ್ ಅವರ ಹೋರಾಟಕ್ಕೆ ಸಂವಿಧಾನ ವಿರೋ ಸಂವಿಧಾನ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಜಯವಾಗಲಿ. ಧಿಕ್ಕಾರ, ಧಿಕ್ಕಾರ,
ಸಂವಿಧಾನ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ,
ಪ್ರಜಾಪ್ರಭುತ್ವ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ,
ಪ್ರಜಾಪ್ರಭುತ್ವ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ,
ದೇಶ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ವತಿಯಿಂದ ಶ್ರೀ ಮಾವಳ್ಳಿ ಶಂಕರ್ ಅವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಇದ್ರ ಬಗ್ಗೆ ಹೇಳಿ ಸರ್.
ಇವತ್ತು ದೇಶದಲ್ಲಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಒಂದು ಸಂವಿಧಾನ ಇದೆ, ಆ ಸಂವಿಧಾನದ ಅಡಿನಲ್ಲಿ ಇಡೀ ದೇಶ ಬಹಳ ಸುಭಿಕ್ಷವಾಗಿ ನಡೀತಾ ಇರುವಂತ ಸಂದರ್ಭದಲ್ಲಿ ನೀವು ಅಂಬೇಡ್ಕರ್ನ ನೆನೆಯುವಷ್ಟು ನೀವು ದೇವ್ರನ್ನ ನೆನೆದಿದ್ರೆ ನಿಮ್ಮ ಪಾಪ ಕಳೆಯೋದು ಅಂತ ಹೇಳಿ ಏನು ಹೌಸಲ್ಲಿ ಹೇಳಿಕೆ ಕೊಟ್ಟಿರುವಂತ ಅಮಿತ್ ಶಾ ಇವತ್ತು ನಮಗೆ ಏನಿವತ್ತು ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು, ಎಲ್ಲ ಜಾತಿಯ ಬಡವರ್ಗದವರಿಗೆ ದೇವಾನು ದೇವತೆ ನಮಗೆ ಬಾಬಾ ಸಾಹೇಬರು. ಅವರು ಕೊಟ್ಟಂತ ಸಂವಿಧಾನ ನಮಗೆ ರಕ್ಷಣೆ ಕೊಟ್ಟಿದೆ, ಅನ್ನ ಕೊಟ್ಟಿದೆ, ನಮಗೆ ಶಕ್ತಿ ಕೊಟ್ಟಿದೆ. ಇಂಥ ಒಂದು ಮಹಾನ್ ಮಾನವತಾವಾದಿಗೆ ಮಾನವತಾವಾದಿಗೆ ಇವತ್ತು ಅಮಿತ್ ಶಾ ಅವರು ಈ ರೀತಿ ಒಂದು ಇಡೀ ದೇಶದ ಒಂದು ದೇವಸ್ಥಾನ ಪಾರ್ಲಿಮೆಂಟ್ ಭವನದಲ್ಲಿ ಈ ರೀತಿ ಮಾತಾಡಿರೋದು ಅಕ್ಷಮ್ಯ ಅಪರಾಧ. ಈ ಏನು ಕೊಲೆಗಡುಕ ಅಮಿತ್ ಶಾ, ಗಡಿಪಾರಾದಂತ ಒಬ್ಬ ಮನುಷ್ಯ ಇವತ್ತು ಅಂಬೇಡ್ಕರ್ ಬಗ್ಗೆ ಮಾತಾಡ್ಲಿಕ್ಕೆ ಅವ್ರಿಗೆ ಯಾವುದೇ ನೈತಿಕ ಹಕ್ಕಿಲ್ಲ. ಈ ದೇಶದಿಂದ ಆಚೆ ಹಾಕ್ಬೇಕು ಈ ಅಮಿತ್ ಶಾನ, ಈ ದೇಶದಿಂದ ಆಚೆ ಹಾಕ್ಬೇಕು. ಯಾಕೆ ಅಂತ ಹೇಳಿದ್ರೆ ಇವತ್ತು ನಮ್ಮ ದೈವದ ಬಗ್ಗೆ ಮಾತಾಡ್ಲಿಕ್ಕೆ ಅವನಿಗೆ ಏನು ಅರ್ಹತೆ ಇದೆ? ಇವತ್ತು ಬಾಬಾ ಸಾಹೇಬರು ಕೊಟ್ಟಂತ ಸಂವಿಧಾನ ನಮ್ಗೆಲ್ಲರಿಗೂ ಕೂಡ ರಕ್ಷಣೆ ಕೊಟ್ಟಿದೆ. ಅದೇ ರೀತಿ ಕರ್ನಾಟಕದಲ್ಲಿ ಬಾಯಿಗೆ ಬಂದಂಗೆ ಒಬ್ಬ ನಾವು ಇವತ್ತು ಸ್ತ್ರೀನ ದೇವತೆ ತರ ನಾವು ಪೂಜೆ ಮಾಡ್ತೀವಿ, ತಾಯಿ ತರ ನೋಡ್ತೀವಿ, ಅಕ್ಕ ತಂಗಿ ತರ ನೋಡ್ತೀವಿ. ಅಂತ ಸಂದರ್ಭದಲ್ಲಿ ಈ ಒಬ್ಬ ಸಿ ಟಿ ರವಿ ಒಂದು ಕೆಟ್ಟ ಪದವನ್ನ, ಅದು ಪವಿತ್ರವಾದಂತ ದೇವಸ್ಥಾನದಲ್ಲಿ ಇವತ್ತು ನಮ್ಮ ಏನು ಸುವರ್ಣಸೌಧ ಅಂತ ಹೇಳಿ ಇಡೀ ನಾಡಿಗೆ ರಕ್ಷಣೆ ಕೊಡುವಂತ ಸೌಧದಲ್ಲಿ ಈ ರೀತಿಯ ಒಂದು ಮಹಿಳೆಗೆ ರಕ್ಷಣೆ ಇಲ್ಲದೆ ಇರುವಂತ ಒಂದು ಕೆಟ್ಟ ಪದವನ್ನ ಬಳಸಿ ಮಾತಾಡಿರುವಂತದ್ದು ಬಹಳ ಅದು ಕೂಡ ಅಕ್ಷಮ್ಯ ಅಪರಾಧ. ಇವರಿಗೆ ಯಾವುದೇ ರೀತಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಮೇಲೆ ನಂಬಿಕೆ ಇಲ್ಲ. ಹಾಗಾಗಿ ಇವರು ಯಾರು ಕೂಡ ಅಧಿಕಾರದಲ್ಲಿ ಇರೋದಕ್ಕೆ ಅವರೆಲ್ಲರೂ ಕೂಡ ಅಯೋಗ್ಯರು. ಇವರು ಸಂಪೂರ್ಣ ಇವತ್ತು ಬಹಳ ಬೇಗ ಈ ಒಂದು ಅಧಿಕಾರದಿಂದ ತೊಲಗಬೇಕು. ಅಮಿತ್ ಶಾನು ಕೂಡ ತೊಲಗಬೇಕು ಮತ್ತು ಸಿ ಟಿ ರವಿನೂ ಕೂಡ ತೊಲಗಬೇಕು ಅಂತ ಹೇಳಿ ನಾವು ಒತ್ತಾಯನ ಮಾಡ್ತೇವೆ.
ಸರ್, ತಾವು ಗಮನಿಸ್ಕೊಂಡು ಬರ್ತಾ ಇದ್ದೀರಾ, ಬೆಳಗಾವಿ ಅಧಿವೇಶನದಲ್ಲಿ ಸಿ ಟಿ ರವಿ ಅವರು ಲಕ್ಷ್ಮೀ ಹೆಬ್ಬಾಳ್ ಅವ್ರ ಹೆಬ್ಬಾಳ್ಕರ್ ಅವ್ರಿಗೆ ಅವಾಚ್ಯ ಶಬ್ದಗಳಿಂದ ನಿಲ್ಲಿಸಿದ್ದಾರೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಬಟ್ ಸಭಾಪತಿಗಳು ಬಸವರಾಜ್ ಹೊರಟ್ಟಿ ಅವರು ಏನಿದಾರೋ ಅವರು ಯಾವುದೇ ವಿಡಿಯೋ ಇಲ್ಲ ಮತ್ತು ಯಾವುದೇ ದಾಖಲೆಗಳಿಲ್ಲ, ನಮ್ಮ ಅಭಿವೃದ್ಧಿ ಸಹಿಸಿದಿರ ಅಪ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್. ಯಾವುದೂ ವಿಡಿಯೋ ದಾಖಲೆಗಳಿಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್ ಬಸವರಾಜ್ ಹೊರಟ್ಟಿ ಅವರು.
ದಾಖಲೆಗಳು ದಾಖಲೆಗಳಿಲ್ಲ ಅಂತ ಹೇಳಿದ್ರೆ ಅವಾಗ ಅವಾಗ್ಲೇನೆ ಹತ್ತು ನಿಮಿಷಗಳ ಕಾಲ ಸದನವನ್ನ ಮುಂದೂಡಿದ್ರು. ಹಾಗಾಗಿ ಮೈಕು ಮತ್ತು ವಿಡಿಯೋ ಬಂದಾಗಿರ್ಬೋದು. ಆದ್ರೆ ನಮ್ಮ ಆ, ನಮ್ಮ ಅಲ್ಲಿದ್ದಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮತ್ತು ಅಲ್ಲಿದ್ದಂತ ಪರಿಷತ್ ಸದಸ್ಯರುಗಳು ಕೂಡ ಎಲ್ಲರೂ ಹೇಳ್ತಾ ಇದ್ದಾರೆ, ಅವ್ರು ಅವ್ರ ಸಾಕ್ಷಿ ಅಲ್ವಾ ಅವರು. ಈಗ ಅವರು ಅವತ್ತು ಯಾವ್ದೋ ರಸ್ತೆ ಮೇಲೆ ಅಪಘಾತ ಮಾಡಿದಂತ ಸಂದರ್ಭದಲ್ಲಿ ಅವತ್ತು ಕೊಲೆ ಮಾಡಿದ್ರು, ಕೊಲೆಗಡಕ ಅನ್ನೋ ಪದನ ಬಳಸಿದ್ರು. ಅದಕ್ಕೆ ಪರ್ಯಾಯವಾಗಿ ಇವರು ಒಂದು ಕೆಟ್ಟ ಪದವನ್ನು ಬಳಸಿದ್ದಾರೆ. ಇಡೀ ಮಹಿಳೆಗೆ, ಇಡೀ ಮಹಿಳಾ ಒಂದು ಇದಕ್ಕೇನೆ ಅವಮಾನ ಮಾಡಿದ್ದಾರೆ. ಇಡೀ ನಮ್ಮ ಮಹಿಳೆಯರಿಗೆ, ಕರ್ನಾಟಕದ ಇಡೀ ದೇಶದ ಮಹಿಳೆಯರಿಗೆ ಅವಮಾನ ಮಾಡುವಂತ ಪದ ಅದು. ಅದು ಪವಿತ್ರವಾದ ದೇವಸ್ಥಾನದಲ್ಲಿ ಆ ಪದ ಬಳಕೆ ಮಾಡಬಾರ್ದಿತ್ತು ಸಿ ಟಿ ರವಿ ಅವರು. ಆದ್ರೆ ಹೊರಟ್ಟಿ ಅವರು ಇದರಲ್ಲಿ ಆ, ಸಭಾಪತಿಗಳಾಗಿ ಜಾಣ ಕುರುಡು ಜಾಣ ಕಿವುಡುನ ನೀತಿನ ಅನುಸರಿಸ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಇಡೀ ಸದನದ ಸದಸ್ಯರೆಲ್ಲರೂ ಕೂಡ ಆ ಪದನ ಕೇಳಿಸ್ಕೊಂಡಿದ್ದಾರೆ, ತಮ್ಮ ಕಿವಿಯಾರ ಕೇಳಿಸ್ಕೊಂಡಿದ್ದಾರೆ. ಆ ನಾವು ಹಿಂದೆಲ್ಲ ಯಾವುದೇ ರೆಕಾರ್ಡಿಂಗ್ ಅಥವಾ ವಿಡಿಯೋ ಸಾಕ್ಷಿಗಳನ್ನ ಆಧಾರವಾಗಿ ಇಟ್ಕೊಂಡು ನಾವು ಶಿಕ್ಷೆಗಳನ್ನ ಕೊಟ್ಟಿಲ್ಲ. ಜನ ಹೇಳುವಂತ ಸಾಕ್ಷಿ ಆಧಾರದ ಮೇಲೇನೆ ನಾವು ಕೊಟ್ಟಿರೋಂಥದ್ದು. ಅಲ್ಲಿರುವಂತ ಎಲ್ಲ ಸದಸ್ಯರು ಕೂಡ ಆ ಪದವನ್ನ ಕಿವಿಯಾರೆ ಕೇಳಿಸ್ಕೊಂಡಿದ್ದಾರೆ. ಅದಕ್ಕೆ ದೈವನೇ ಸಾಕ್ಷಿ ಆಗ್ಬೋದಲ್ಲ.
Okay sir, okay sir, thank you.